ಆದರೆ ಬಲರಾಮನ ನೆನ್ಸ್ಕೋಬೇಕಲ್ವ ಸರ್ ನಾವು? ಅದು ತುಂಬ ಕಾರ್ಯಾಚರಣೆಗಳು ಮಾಡಿದೆ ಅಂಬಾರಿ. ಸರ್, ನಿಮಗೆ ಅರ್ಜುನ ಬಿಟ್ಟು ನೆಕ್ಸ್ಟು ಆ ಸ್ಥಾನದಲ್ಲಿ ಯಾರನ್ನ ನೋಡೋಕೆ ಇಷ್ಟಪಡ್ತೀರಾ ನೀವು ಇನ್ನು ಮುಂದಿನ ದಿನಗಳಲ್ಲಿ? ನಿಮಗೆ ಬರ್ದೇ ಇರೋ ಆನೆಗಳ ಹೆಸರು ಏನಾದ್ರು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಸಾಕಷ್ಟು ಆನೆಗಳಿದೆ.
ಇದು ತುಂಬ ಖುಷಿ ಆಯಿತು. ಹೇಗಿದ್ದೀರಾ ಸರ್?
ಹಾ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಹೇಳಿ ಸರ್.
ಅದೇ ಆನೆಗಳ ಬಗ್ಗೆ ಮಾತಾಡಿ ಅಂತ ಹೇಳಿದ್ರಿ. ನಿಜ, ಆನೆ ಬಗ್ಗೆ ಆನೆಗಳ ಬಗ್ಗೆ ಸಾಕಷ್ಟು ಮಾತಾಡಲಿಕ್ಕೆ ಅದು ಮುಗಿಯೋದೇ ಇಲ್ಲ, ಮಾತಾಡ್ತಾನೆ ಇರ್ಬೋದು.
Yes sir.
ಒಂದು ಸಾಕಷ್ಟು ನೀವು ಕೂಡ ಮೊನ್ನೆ ನನ್ನ ಜೊತೆ ಮಾತಾಡ್ತಿದ್ದಾಗ ಹೇಳಿದ್ರಿ, ಆನೆಗಳನ್ನ ಈಗ ಕಾಜೂರು ಕರ್ಣನ ಹಿಡಿದ್ರಲ್ಲ, ಆ ಕಾಜೂರು ಕರ್ಣನ ಅದು ಹಿಡಿಬಾರ್ದಿತ್ತು, ಅದು ಕಾಡಿನಲ್ಲಿ ಇರಬೇಕು ಅಂತೇಳಿ ಹೇಳಿದ್ರಿ. ನಿಜ ಅದು. ಈಗ ಮತ್ತೆ ಇನ್ನೊಂದು ಆಕ್ಷೇಪ ನೀವು ಕೂಡ ಹೇಳಿದ್ರಿ, ಮತ್ತೆ ಸಾಕಷ್ಟು ಜನರು ಕೂಡ ಹೇಳಿದ್ದಾರೆ, ಆ ಆನೆಗಳನ್ನ ಬೇರೆ ರಾಜ್ಯಕ್ಕೆ ಅದನ್ನ ಯಾಕೆ ಕೊಡಬೇಕು, ಕೊಡಬಾರದು, ಅದು ಇಲ್ಲೇ ಇರಲಿ ಅಂತೇಳಿ ಹೇಳ್ತಾರೆ. ಆ ನಿಜ, ಅದು ಎರಡೂ ಕಡೆಯಿಂದ ನೋಡಿದ್ರು ನನಗೆ ಅದು ನಿಜನೇ, ಅದು ಇಲ್ಲ ಅಂತ ಹೇಳಲ್ಲ. ಈಗ ನಾವು ನಮ್ಮ ನಾವು ಆನೆಗಳ ಅಭಿಮಾನಿಗಳಾಗಿ ನಮ್ಗೆ ಅದನ್ನ ಹಿಡಿಯೋದು ನಿಜ ತಪ್ಪು ಅಂತ ಅನಿಸುತ್ತೆ. ಆದ್ರೆ ಆ ಸ್ಥಳೀಯವಾಗಿ ನೀವು ಕೆಲವು ಮಲೆನಾಡು ಪ್ರದೇಶಕ್ಕೆ ಹೋದಾಗ ಅವ್ರಿಗೆ ಬದುಕಲಿಕ್ಕೆ ಆಗ್ತಾ ಇಲ್ಲ ಅಷ್ಟೊಂದು. ಯಾಕಂದ್ರೆ ಮುಂಚೆ ನಾವು ಒತ್ತುವರಿ ಒತ್ತುವರಿಯಲ್ಲಿ ಮಾಡ್ಕೊಂಡಿರ್ತೀವಿ, ಅಲ್ಲಿ ಆನೆಗಳ ಕಾಟ ಇರ್ತಿತ್ತು. ಆದ್ರೆ ಇತ್ತೀಚೆಗೆ ಆನೆಗಳೇ ಅಲ್ಲಿ ನಾಡಿಗೆ ಬರ್ತಾ ಇದೆ. ನಾನೊಂದು ಪುಸ್ತಕನೂ ಕೂಡ ಬರ್ದಿದ್ದೀನಿ, ಅದನ್ನ ಆನೆ ಬದಲಾದ ವರ್ತನೆ ಅಂತೇಳಿ ಅದರ ಹೆಸರು. ಅಂದ್ರೆ ಆನೆಗಳ ಸ್ಟಡಿ ಮಾಡಿ ಬರ್ದೆ. ಅದೇನಂದ್ರೆ ಆನೆಗಳೀಗ ಕಾಡಿನಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ನಾಡಿನಲ್ಲಿ ಇರೋದಕ್ಕೆ ಇಷ್ಟಪಡ್ತವೆ. ಆರಂಭದಲ್ಲಿ ಎಲ್ಲ ಜನ ಏನ್ ಹೇಳ್ತಿದ್ರು, ಅರಣ್ಯ ಅಧಿಕಾರಿಗಳೆಲ್ಲ ತುಂಬಾ ಈಸಿಯಾಗಿ ಒಂದು ಮಾತನ್ನೇ ಹೇಳ್ತಾ ಇದ್ರು. ಅದು ಅಲ್ಲಿ ಅಥವಾ ಜನನೂ ಅಷ್ಟೇ, ಅಲ್ಲಿ ಫುಡ್ ಇಲ್ಲ, ಎಲ್ಲಿ ಕಾಡಲ್ಲಿ ಫುಡ್ ಇಲ್ಲ, ಹಾಗಾಗಿ ಕಾಡಾನೆಗಳು ನಾಡಿಗೆ ಬಂದು ತಿಂದು ಹೋಗ್ತವೆ ಅಂತೇಳಿ. ಸುಳ್ಳು. ಈಗ ಎಲ್ಲಾ ಕಾಡಿನಲ್ಲೂ ಒಳ್ಳೆ ಮಳೆ ಆಗಿದೆ, ಒಳ್ಳೆ ಎಲ್ಲ ಕಡೆನೂ ಚೆನ್ನಾಗಿದೆ, ನೀರಿದೆ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಎಲ್ಲಿ ಒಂದು ಹದಿನೈದು ವರ್ಷಕ್ಕೊಂದ್ಸರಿ ಬಿದಿರು ನಾಶ ಆಗುತ್ತೆ. ಆ ಬಿದಿರು ನಾಶ ಆದಾಗ ಅಲ್ಲಿ ಆನೆಗಳಿಗೆ ಫುಡ್ ಕೊರತೆ ಆಗುತ್ತೆ. ಮತ್ತೆ ಇನ್ನೊಂದ್ಸರಿ ಅದು ಬಿದಿರು ಬರಬೇಕು ಅಂದ್ರೆ ಒಂದು ಹದಿನೈದು ವರ್ಷ ಬೇಕಾಗುತ್ತೆ. ಅದು ಸ್ವಲ್ಪ ಸಮಸ್ಯೆ ಆಗಿತ್ತು ನಿಜ. ಆದ್ರೆ ಈಗ ಎಲ್ಲ ಕಾಡಲ್ಲೂ ಮತ್ತೆ ಬಿದಿರು ಚಿಗುರಿ ಇದೆ, ಫುಡ್ ಇದೆ, ನೀರಿದೆ, ಎಲ್ಲವಿದೆ. ಆದ್ರೂ ಆನೆಗಳು ಯಾಕೆ ಕಾಡಿಗೆ ಕಾಡಿಂದ ನಾಡಿಗೆ ಬರ್ತವೆ ಅಂತೇಳಿ ಅದರ ಬಗ್ಗೆ ಸ್ಟಡಿ ಮಾಡಿ ಬರ್ದಿದೆ. ಅದಕ್ಕೆ ತುಂಬಾ ಸೂಕ್ಷ್ಮ ಇದೆ ಅದು. ಮುಂಚಿನ ತರ ಈಗ ಇಲ್ಲ. ನಾವು ಯಾವ ರೀತಿಯಲ್ಲಿ ನಾವು ಮನುಷ್ಯರು ಕೂಡ ಹಳ್ಳಿಗಳಿಂದ ಯಾವ ರೀತಿ ಸಿಟಿಗೆ ನಾವು ಮಾರು ಹೋಗಿದ್ದೀವೋ, ನಮ್ಮ ಮಕ್ಕಳು ಯಾವ ಹಳ್ಳಿಗೆ ಬರದೆ ಸಿಟಿಯಲ್ಲೇ ಸೆಟ್ಲ್ ಆಗ್ತಾರೋ, ಅದೇ ರೀತಿ ಕಾಡಾನೆಗಳ ವರ್ತನೆಯಲ್ಲೂ ಕೂಡ ಈಗ ಬದಲಾವಣೆ ಆಗಿದೆ. ಅವು ಕೂಡ ಕಾಡಿಂದ ಹೆಚ್ಚಾಗಿ ತೋಟದಲ್ಲೇ ಇರ್ತವೆ. ಕೊಡಗಿನಲ್ಲಿ ಯಾರೂ ನಂಬಲಿಕ್ಕಿಲ್ಲ, ಅದು ಕೊಡಗಿನಲ್ಲಿ ಕಾಡಿಗಿಂತ ಹೆಚ್ಚು ಆನೆಗಳು ಇರೋದು ತೋಟದಲ್ಲೇ. ಅದಕ್ಕೆ ನಾನು ಅದಕ್ಕೆ ತೋಟದ ಆನೆಗಳು ಅಂತೇಳಿ ಹೆಸರಿಟ್ಟಿದ್ದೇನೆ. ಒಂದು ಸಾಕಾನೆ ಇದೆ, ಕಾಡಾನೆ ಇದೆ, ಇದು ಮೂರನೇ ಸಂತತಿ ತೋಟದಾನೆ ಅಂತೇಳಿ. ಅವು ತೋಟದಲ್ಲಿ ಜನ್ಮ ತಾಳ್ತವೆ, ತೋಟದಲ್ಲಿ ಸುತ್ತಾಡ್ತವೆ, ತೋಟದಲ್ಲಿ ಸಾಯ್ತವೆ. ಅವು ಕಾಡಿಗೆ ಗೊತ್ತಿಲ್ಲ. ನೀವು ಅದನ್ನ ಕಾಡಿಗೆ ಅಟ್ಟಿದ್ರು ಕೂಡ ಮತ್ತೆ ಒಂದೇ ದಿನದಲ್ಲಿ ವಾಪಸ್ ಬರುತ್ತೆ. ಅದ್ರ ಮನೆ ಈಗ ನಮ್ಮ ಮನೆ ಯಾವುದು ಎಲ್ಲೇ ಹೋದ್ರು ನಮ್ಮ ಮನೆಗೆ ವಾಪಸ್ ಹೇಗೆ ಬರ್ತೀವೋ ಆ ಆನೆಗಳಿಗೆ ತೋಟನೇ ಇಷ್ಟ ಅವರಿಗೆ. ಹಾಗಾಗಿ ಅಲ್ಲಿ ಸಾಕಷ್ಟು ತೊಂದರೆಗಳನ್ನ ಮಾಡುತ್ತೆ ನಿಮ್ಮ ಸ್ಥಳೀಯರಿಗೆ. ಈಗ ನೋಡಿ, ನಮ್ಗೆ ಎಲ್ಲ ಬದುಕಲಿಕ್ಕಿರೋದೇ ಕಾಫಿ ತೋಟಗಳು, ಜಮೀನು, ಭತ್ತದ ಜಮೀನು. ಅದನ್ನೇ ನಾಶ ಆದಾಗ ಅವನಿಗೆ ಬದುಕಲಿಕ್ಕೆ ಬೇರೆ ಏನೂ ಇಲ್ಲ. ಪರಿಹಾರ ನಿಮ್ಗೆ ಗೊತ್ತು, ಅದು ಪರಿಹಾರದಲ್ಲಿ ಬದುಕಲಿಕ್ಕೆ ಆಗಲ್ಲ. ಹೀಗಾಗಿ ಸಾಕಷ್ಟು ಸಮಸ್ಯೆಗಳಿದೆ. ಆ ಹಾಗಾಗಿ ಅದನ್ನು ಒತ್ತಾಯಗಳು ಸ್ಥಳೀಯವಾಗಿ ಒತ್ತ ಒತ್ತಡ ಬರುತ್ತೆ. ಅದನ್ನ ನೀವು ಹಿಡಿಲೇಬೇಕು ಅಂತೇಳಿ. ಹಾಗಾಗಿ ಒತ್ತಡದ ಹಿನ್ನೆಲೆಯಲ್ಲಿ ಅದನ್ನ ಹಿಡಿತಾರೆ ಬಿಟ್ರೆ ಇವ್ರು ಏನು ಖುಷಿಯಿಂದ ಏನು ಹಿಡಿಯಲ್ಲ ಅದು. ಆದ್ರೆ ಬೇರೆ ಪರಿಹಾರ ಇಲ್ಲ. ಆಯ್ತು, ಹಿಡಿಯಲ್ಲ ಅಂತ ತಿಳ್ಕೊಳ್ಳಿ, ಹಿಡ್ದಾದ್ಮೇಲೆ ಏನು ಪರಿಹಾರ ಇದೆ, ಬೇರೆ ಏನ್ ಮಾಡ್ಬೋದು, ಅದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಆಗ್ಬೇಕಾಗತ್ತೆ. ಅರಣ್ಯ ಇಲಾಖೆಯವರು ಅದಕ್ಕೆ ಗಮನ ಕೊಡಬೇಕು, ಆದ್ರೆ ಅದು ಗಮನ ಕೊಡ್ತಾ ಇಲ್ಲ. ಹಾಗಾಗಿ ಸಮಸ್ಯೆ ಅದೇ ರೀತಿ ಇದೆ. ಮತ್ತೆ ಹಿಡ್ದಾದ್ಮೇಲೆ ಆ ಹಿಡ್ದಾದ್ಮೇಲೆ ಏನ್ ಮಾಡ್ತೀರಿ? ಅದು ಹೊರೆ. ಅದು ಯಾವಾಗ್ಲೂ ಯಾವ ಕಾ ಆನೆಯನ್ನ ನೀವು ಹಿಡಿತೀರಿ ಅದು ಅಸಹಜವಾಗಿಯೇ ಬದುಕಬೇಕಾಗತ್ತೆ. ಅದು ಕಾಡಿನಲ್ಲಿ ಸಹಜವಾಗಿ ಬದುಕುತ್ತೆ, ಅದು ಹಿಡ್ದಾದ್ಮೇಲೆ ಅದು ಅಸಹಜವಾಗಿ ಬದುಕುತ್ತೆ. ಅದು ಅದನ್ನ ನೋಡ್ಕೊಳ್ಳಿಕ್ಕೆ ಸಾಕಷ್ಟು ಖರ್ಚು ಬರುತ್ತೆ. ಅದಕ್ಕೆ ಬಿಳಿ ಆನೆ ಅಂತ ನೀವು ಕೇಳಿರ್ಬೋದು. ಸರ್ಕಾರಿ ಅಧಿಕಾರಿಗಳಿಗೆ, ಇನ್ನೊಬ್ಬರಿಗೆ, ಲಂಚ ತಗೊಳ್ಳೋರಿಗೆ, ಅಥವಾ ಅದನ್ನ ಸಾಕ್ಲಿಕ್ಕೆ ಯಾರಿಗೆ ಸಾಧ್ಯ ಇಲ್ವೋ ಅದಕ್ಕೆ ಬಿಳಿ ಆನೆ ಅಂತ ಹೇಳ್ತಾರೆ. ಇದು ಕರಿ ಆನೆ ಆದ್ರೂ ಕೂಡ ಅದನ್ನ ಸಾಕೋದು ಬಿಳಿ ಆನೆ ರೀತಿಯಲ್ಲಿ. ಅದನ್ನ ಅಷ್ಟು ಸುಲಭದಲ್ಲಿ ನಮ್ಗೆ ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ. ನೀವು ಈ ನಮ್ಮ ಕರ್ನಾಟಕದಲ್ಲಿ ಸುಮಾರು ನೂರ ಆರು ಆನೆಗಳಿದೆ, ಸಾಕಾನೆಗಳು ನೂರ ಆರು ಆನೆಗಳಿದೆ. ಆದರೆ ಆ ಆನೆಗಳ ಬಳಕೆ ಆಗ್ತಿರೋದು ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಆನೆಗಳು ಮಾತ್ರ. ಉಳಿದ ಎಪ್ಪತ್ತೈದು ಆನೆಗಳನ್ನ ಏನ್ ಮಾಡ್ತೀರಿ ನೀವು? ಏನೂ ಏನೂ ಇಲ್ಲ, ಅವು ಆನೆಗಳಿದೆ, ಮತ್ತೆ ಅದನ್ನ ಶೋ ಮಾಡಿ ನೀವು ದುಡ್ಡು ಮಾಡುವಂಥದ್ದು ಅದು ಸ್ಥಿತಿಯಲ್ಲಿ ಇಲ್ಲ. ಯಾರು ಆನೆಗಳನ್ನ ನೋಡಿ ಸುಮ್ಮನೆ ಒಂದು ಕೆಲವು ಯಾವ ಫೇಮಸ್ ಆಗಿದೆ ಈಗ ಭೀಮ್ ಆಗಿರ್ಬೋದು, ಆ ಮತ್ತೆ ಅಭಿಮನ್ಯು ಆಗಿರ್ಬೋದು, ಏಕಲವ್ಯ ಆಗಿರ್ಬೋದು, ಸುಗ್ರೀವ ಆಗಿರ್ಬೋದು, ಧನಂಜಯ, ಮಹೇಂದ್ರ, ಇಂಥ ಆನೆಗಳನ್ನು ನೋಡ್ಲಿಕ್ಕೆ ಬರ್ತಾರೆ ಬಿಟ್ರೆ ಗೊತ್ತೇ ಇಲ್ಲದ ಆನೆಗಳನ್ನು ಯಾರು ನೋಡ್ಲಿಕ್ಕೆ ಬರಲ್ಲ, ಅದು ಹೊರೆ ಆಗತ್ತೆ. ಹಾಗಾಗಿ ಇವತ್ತೇನಾಗಿದೆ, ಅರಣ್ಯ ಇಲಾಖೆಗಾಗ್ಲಿ ಸರ್ಕಾರಕ್ಕಾಗ್ಲಿ ಸಾಕಾನೆಗಳ ಶಿಬಿರ ಅನ್ನೋದು ಅದು ಬಿಳಿ ಆನೆ, ಅದು ಅದು ದೊಡ್ಡ ಹೊರೆ. ಅದ್ ಮಾಡ್ಲಿಕ್ಕೆ ಅವ್ರನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ. ಒಂದು ದಿನಕ್ಕೆ ಕಡಿಮೆ ಅಂದ್ರೆ ನಿಮಗೆ ಮೂರರಿಂದ ಐದು ಸಾವಿರ ರೂಪಾಯಿ ಮಿನಿಮಮ್ ಖರ್ಚು ಬರೀ ಅದ್ರ ಫುಡ್ಗೆ. ಏನೂ ಇಲ್ಲ ಕೊಡ್ಲಿಲ್ಲ ಅಂದ್ರೆ ಒಂದ್ ಆನೆಗೆ ನಿಮ್ಗೆ ಮಿನಿಮಮ್ ಐದು ಮಾವುತ, ಮಾವುತರ ಜೊತೆಲಿರುವವರು, ಅದಕ್ಕೆ ಫುಡ್ ಮಾಡೋರು, ಅದಕ್ಕೆ ಕಾವಡಿಗಳು, ಇದೆಲ್ಲ ಸೇರಿದ್ರೆ ಒಂದ್ ದಿನಕ್ಕೆ ನೀವು ಏನೂ ಅಲ್ಲ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಒಂದ್ ದಿನಕ್ಕೆ ಬೇಕು.
ಒಂದ್ ಆನೆಗೆ.
ಹತ್ತು ಸಾವಿರನೇ ಇಟ್ಕೊಳ್ಳಿ ನೀವು. ಒಂದು ನೂರು ಆನೆಗಳಿಗೆ ಎಷ್ಟಾಯ್ತು, ಒಂದ್ ತಿಂಗಳಿಗೆ ಎಷ್ಟಾಯ್ತು? ನಿಮ್ಗೆ ಕಡಿಮೆ ಅಂದ್ರೆ ನಾಲ್ಕರಿಂದ ಐದು ಕೋಟಿ ರೂಪಾಯಿ ನಿಮ್ಗೆ ಬರೀ ಆನೆನ ಸಾಕ್ಲಿಕ್ಕೆ ನಿಮ್ಗೆ ಬೇಕಾಗುತ್ತೆ. ಹಾಗಾಗಿ ಅವ್ರೇನು ಖುಷಿಯಿಂದ ಏನು ಅರಣ್ಯ ಇಲಾಖೆ ಹಿಡಿಯಲ್ಲ, ಅನಿವಾರ್ಯ ಒತ್ತಡಕ್ಕೆ ಬಂದ ಕಾರಣಕ್ಕಾಗಿ ಮಾತ್ರ ಹಿಡಿತಾರೆ. ಆಯ್ತು, ಹಿಡ್ದಾದ ಹಿಡ್ದಾದ್ಮೇಲೆ ಏನ್ ಮಾಡ್ತೀರಿ? ಮೊದ್ಲು ಹೇಳಿದ ರೀತಿಯಲ್ಲಿ ಇಪ್ಪತ್ತೈದು ಆನೆಗಳನ್ನು ಮಾತ್ರ ಬಳಕೆ ಆಗುತ್ತೆ, ಇನ್ನು ಎಪ್ಪತ್ತೈದು ಆನೆಗಳು ಬಳಕೆ ಆಗಲ್ಲ.
ಹೌದು.
ಹಾಗಾಗಿ ಏನ್ ಮಾಡ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬೇಡಿಕೆ ಬರುತ್ತೆ. ಆ ಬೇಡಿಕೆ ಬಂದಾಗ ಅವ್ರು ಅದನ್ನ ಕಳಿಸ್ಕೊಡ್ತಾರೆ. ಇದು ತುಂಬಾ ಕಷ್ಟದ ಇದು ಕೆಲಸ. ಯಾಕಂದ್ರೆ ಒಂದು ಸಾಕಾನೆಯನ್ನ ನೀವು ರೆಡಿ ಮಾಡೋದಿದೆಯಲ್ಲ, ನಾವು ಚಿಕ್ಕ ಮಕ್ಕಳನ್ನ ಬೆಳೆಸಿ ದೊಡ್ಡದಾಗಿ ಅವ್ರನ್ನ ಅವ್ರ ಕೆಲ್ಸಕ್ಕೆ ಹೋಗುವವರೆಗೆ ನಾವು ಯಾವ ರೀತಿ ಕೇರ್ ತಗೊಳ್ತಾರೋ ಅದೇ ರೀತಿ ಕೂಡ ಸಾಕಾಣೆ ಶಿಬಿರಗಳಲ್ಲಿ ಅದು ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಕೈಕಾಲು ಮುರ್ಕೊಂಡಿದ್ದಾರೆ, ಎಷ್ಟೋ ಜನ ಈಗಲೂ ಅಂಗವಿಕಲ ಆಗಿದ್ದಾರೆ. ಅದನ್ನು ಪಳಗಿಸೋದಿದೆಯಲ್ಲ ಅಷ್ಟು ಸುಲಭ ಅಲ್ಲ ಅದು. ಇದೆಲ್ಲವನ್ನು ಬಳಸಿ ಆದ
ಇತ್ತೀಚೆಗೆ ನಮ್ಮ ವೆಂಕಟೇಶ್ ಅವರು ಅವರು ಶಾರ್ಪ್ ಶೂಟರ್ ಆಗಿದ್ರು, ಅವರು ತೀರೋಗಿದ್ದಾರೆ ಕಾರ್ಯಾಚರಣೆ.
ಹೌದೌದು, ಅದು ಅದು ಕಾರ್ಯಾಚರಣೆಯಲ್ಲಿ ಆಗಿರುವಂಥದ್ದು.
ಮನೆಯಲ್ಲಿ.
ಇದು ನಾನು ಸಾಕು ಸಾಕೋದ್ರ ಬಗ್ಗೆ ಹೇಳೋದು, ಟ್ರೈನ್ ಮಾಡೋದ್ರ ಬಗ್ಗೆ ಹೇಳೋದು.
ಹೌದು.
ಆ ಟ್ರೈನ್ ಎಲ್ಲ ಮಾಡಿ ಆದ್ಮೇಲೆ ಏನ್ ಮಾಡ್ತಾರೆ, ಅದನ್ನ ನೀವು ಕೊಡುವಾಗ ಎಲ್ರಿಗೂ ದುಃಖ ಆಗತ್ತೆ. ಅದು ಮಾವುತರಿಗೆ, ಕಾವಡಿಗೆ, ಶಿಬಿರದವರಿಗೆ, ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಅದು ದುಃಖ ಆಗತ್ತೆ. ಆದ್ರೆ ಅನಿವಾರ್ಯ, ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ಈ ಯಾಕೆ ನಮ್ಮ ಕರ್ನಾಟಕದಲ್ಲಿ ಕ ನಮ್ಮ ಸಾಕಾನೆಗಳಿಗೆ ಬೇಡಿಕೆ ಅಂದ್ರೆ, ಯಾವ ರಾಜ್ಯದಲ್ಲೂ ಇಷ್ಟು ಇಂತಹ ಒಂದು ದಷ್ಟಪುಷ್ಟವಾದ ಆನೆಗಳು ಇಲ್ಲ. ಆನೆಗಳು ಇದ್ರೂ ಕೂಡ ಈ ರೀತಿ ನಮ್ಮ ಕರ್ನಾಟಕದಲ್ಲಿರುವಷ್ಟು ಪಳಗಿಸುವ ರೀತಿಯಲ್ಲಿ ಬೇರೆ ಎಲ್ಲೂ ಪಳಗಿಸಲ್ಲ. ನಮ್ದು ಪ- ಪಳಗಿಸೋದು ನಮ್ಮವರು ತುಂಬಾ ವಿಶೇಷ ತರಬೇತಿ ಹೊಂದಿರುವಂತವ್ರು. ನಿಮ್ಗೆ ವಸಂತನ ಕೇಳಿರ್ಬೋದು, ದೊಡ್ಡ ಮಸ್ತಿ ಕೇಳಿರ್ಬೋದು, ದೊಡ್ಡಪ್ಪಾಜಿ ಕೇಳಿರ್ಬೋದು, ಸಣ್ಣಪ್ಪ ಕೇಳಿರ್ಬೋದು, ಆ, ಈ ರೀತಿ ಎಲ್ಲರೂ ಕೂಡ ಪಳಗಿದವರು. ಅವರು ವಂಶ ಪಾರಂಪರ್ಯವಾಗಿ ಬಂದಿರುವಂತವ್ರು. ಹಾಗಾಗಿ ತುಂಬಾ ಅದ್ಭುತವಾಗಿ ಪಳಗಿಸ್ತಾರೆ. ಈ ಕಾರಣಕ್ಕಾಗಿ ಬೇರೆ ರಾಜ್ಯ, ಈಗ ಕೇರಳದಲ್ಲಿ ಆನೆಗಳಿದೆ, ತಮಿಳುನಾಡಲ್ಲಿ ಆನೆಗಳಿದೆ, ಅಲ್ಲಿ ಅವರು ಕೇಳಲ್ಲ, ಕೇಳೋದು ಕರ್ನಾಟಕದಲ್ಲಿ. ಯಾಕಂದ್ರೆ ನಮ್ಮ ಆನೆಗಳು ಎಲ್ಲವೂ ಅಭಿಮಾನಿಗಳ ರೀತಿ, ಅಭಿಮನ್ಯು ರೀತಿಯಲ್ಲೇ ಇದೆ. ಅದು ಅವಕಾಶ ಸಿಗ್ಬೇಕು, ಅವಕಾಶ ಸಿಕ್ಕಿದಾಗ ಅವು ಸಾಮರ್ಥ್ಯವನ್ನು ತೋರ್ಪಡಿಸ್ತವೆ.
ಹೌದು ಸರ್, ಈಗ ಮೊನ್ನೆ ಮೊನ್ನೆ ಇದು ಕಾಜೂರು ಕರ್ಣ ಹಿಡಿದಾಗ ಪ್ರಶಾಂತ ನೇತೃತ್ವದಲ್ಲಿ ಮಾಡಿದ್ರು, ಅಭಿಮನ್ಯು ಕಾಯಿಲೆ ಇಲ್ಲ. ಈಗ ರ- ಚನ್ನಪಟ್ಟಣದಲ್ಲಿ ಮಾಡಿದಾಗ ಧನಂಜಯ ಮತ್ತೆ ನಮ್ಮ ಪ್ರಶಾಂತ ನೇತೃತ್ವ ಎಲ್ಲ ಎರಡು ಸಕ್ಸಸ್ಫುಲ್ ಆಯ್ತು. ಆದ್ರೆ ಮುಂದಿನ ದಿನಗಳಲ್ಲಿ ಇನ್ನು ಅಭಿಮನ್ಯು ಬರಲ್ಲ ಅಂತ ಒಂದ್ ಸ್ವಲ್ಪ ಡೌಟ್ ಇದೆ. ಏನಕ್ಕಂದ್ರೆ ಇನ್ನು.